ಹಲೋ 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 ಬರ್ತಿದ್ಯಾ ಓಕೆ ಸೊ ದಯವಿಟ್ಟು ಎಲ್ಲರೂ ಸಹ ಸೇರಿ ಬರುವುದಾದರೆ ಸಾಯಂಕಾಲದ ಈ ಪ್ರಾರ್ಥನೆ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ ಯಾರಾದರೂ ಹುಡುಗರು ಹೋಗ್ಬಿಟ್ಟು ಎಲ್ಲರನ್ನೂ ಮೇಲಿಂದ ಕೆಳಗೆ ಬರುವ ಬನ್ನಿ ಓಕೆ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಸಾಯಂಕಾಲದ ಪ್ರಾರ್ಥನೆ ಕೂಟವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ ನಮ್ಮ ಮಧ್ಯದಲ್ಲಿರುವಂಥ ವಸಂತಣ್ಣ ಅವರ ಮುಂದೆ ಬಂದು ನಮ್ಮನ್ನು ಪ್ರಾರ್ಥನೆಯಲ್ಲಿ ನಡೆಸಬೇಕೆಂಬುದಾಗಿ ಅವರನ್ನು ಪ್ರೀತಿಯಿಂದ ಆಹ್ವಾನಿಸೋನಾಗಿದ್ದೇನೆ ಆತ್ಮೀಯರೆಲ್ಲರೂ ಕೂಡ ಯೇಸು ಕ್ರಿಸ್ತರ ನಾಮದಲ್ಲಿ ವಂದನೆಗಳು ಕೂಡಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಎಲ್ಲರೂ ಕೂಡ ತಲೆ ಬಾಗಿಸೋದಾದರೆ ಪ್ರಾರ್ಥನೆ ತಂದೆಯಾದ ದೇವರೇ ಬೆಳಗಿಂದಲೂ ಸ್ವಾಮಿ ಇದುವರೆಗೂ ತಾನೇ ನೀತಾನೇಜತೆಗಿದ್ದು ನಡೆಸ್ಕೊ ಬರುತ್ತಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಗಳು ಸ್ತೋತ್ರಗಳು ದೇವರೇ ಅದೇ ರೀತಿಯಾಗಿ ಸ್ವಾಮಿ ಎಲ್ಲ ವಿಷಯಗಳಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ರಜ ಇದುವರೆಗೂ ನಡೆಸ್ಕೊ ಬಂದಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಗಳು ಸ್ತೋತ್ರಗಳು ಅದೇ ರೀತಿಯಾಗಿ ಮುಂದೆ ನಡೆಯುವ ಕಾರ್ಯಕ್ರಮದ ಜೊತೆಯಲ್ಲಿ ಕರ್ತನೆ ನೀವು ತಾನೇ ಜೊತೆಗೆದು ನಡೆಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವಪ್ಪ ತಂದೆಯಾದೇವರೇ ಎಲ್ಲ ವಿಷಯಗಳಲ್ಲಿ ಜೊತೆಗೆದು ನಡೆಸ್ಕೊಡಿ ನಿಮ್ಮ ಮಕ್ಕಳು ವಾಕ್ಯಗಳನ್ನು ಮಾತನಾಡುವಾಗ ನಿಮ್ಮ ಮಕ್ಕಳ ಜೊತೆ ಇದ್ದು ಮಾತನಾಡ್ತೀವಿ ಸ್ವಾಮಿ ಅದೇ ರೀತಿಯಾಗಿ ಅಪ್ಪ ಇನ್ನು ಅನೇಕರು ಬರುವವರಿದ್ದಾರೆ ಸ್ವಾಮಿ ಅತಿ ಬೇಗನೆ ಬಂದು ಇಲ್ಲಿ ಕೂತುಕೊಳ್ಳಲಿಕ್ಕೂ ಸಹಾಯ ಮಾಡಿ ತಂದೆಯಾದೇವರೇ ಅದೇ ರೀತಿಯಾಗಿ ಸ್ವಾಮಿ ಎಲ್ಲರೂ ಭಕ್ತಿಯಿಂದ ನಿಮ್ಮ ವಾಕ್ಯಗಳನ್ನು ಕಲಿತುಕೊಳ್ಬೇಕಂತ ಬಂದಿದ್ದಾರೆ ಸ್ವಾಮಿ ಎಲ್ಲರೂ ಕೂಡ ನಿಮ್ಮ ವಾಕ್ಯಗಳನ್ನು ಮೆಲುಕು ಹಾಕಬೇಕಂತ ಕೇಳಿಕೊಳ್ತೇನೆ ತಂದೆಯಾದ ದೇವರ ಎಲ್ಲರೂ ಕೂಡ ಆಲೋಚನೆ ಮಾಡಿಕೊಂಡು ಅದರ ಪ್ರಕಾರ ನಡೆಯಬೇಕಂತನೂ ಕೂಡ ನಾನು ಪ್ರಾರ್ಥಿಸ್ತೇನೆ ತಂದೆಯ ದೇವರೇ ಅದೇ ರೀತಿಯಾಗಿ ಅಪ್ಪ ನಿಮ್ಮ ಮಕ್ಕಳು ಸ್ವಾಮಿ ಕಷ್ಟಪಡ್ತಿದ್ದಾರೆ ಸ್ವಾಮಿ ರಾಮಣ್ಣವರ ಕುಟುಂಬವನ್ನು ನೆನಪಿಸ್ಕೊಳ್ರಿ ಅದೇ ರೀತಿಯಾಗಿ ಅನೇಕ ಸೇವಕರು ಕೂಡ ಕಷ್ಟಪಡ್ತಿದ್ದಾರೆ ಅವರ ಕುಟುಂಬಗಳನ್ನೆಲ್ಲರೂ ಅಂತ ಪ್ರಾರ್ಥಿಸ್ತೇನೆ ಸ್ವಾಮಿ ಯಾರ್ಯಾರು ಪ್ರಯಾಣದಲ್ಲಿದ್ದಾರೋ ಅವರನ್ನು ಕೂಡ ನೆನಪಿಸ್ಕೊಳ್ರಂತ ಪ್ರಾರ್ಥಿಸ್ತಾ ಅದೇ ರೀತಿ ಮುಂದಿನ ಕಾರ್ಯಕ್ರಮದಲ್ಲಿ ನೀವು ತಾನೇ ಜೊತೆಗೆ ನಡೆಸ್ಕೊಡ್ಬೇಕಾಗಿ ಈ ಸಂಜೆ ವೇಳೆಯಿಂದ ಮುಗಿಯುವವರೆಗೂ ಸ್ವಾಮಿ ನೀವು ತಾನೇ ಜೊತೆಗೆ ನಡೆಸ್ಕೊಡ್ಬೇಕಾಗಿ ಯೇಸು ಪವಿತ್ರ ನಾಮದಲ್ಲಿ ಬೇಡ್ಕೊಳ್ತೀನಪ್ಪ ಜೋಳ ತಂದೆ ಈ ಸಮಯದಲ್ಲಿ ಈ ಸಮಯದಲ್ಲಿ ಒಂದು ಹಾಡನ್ನು ನಮ್ಮ ಮಧ್ಯದಲ್ಲಿರುವಂಥ ಯೋಹಾನ್ ಮತ್ತು ಟೀಮ್ ಹಳೇಬೀಡಿಯಿಂದ ಬಂದಂತವರು ಮುಂದೆ ಬಂದು ಒಂದು ಹಾಡನ್ನು ಹಾಡುತ್ತಾ ದೇವರ ಏ ಮಹಿಮೆ ಪಡಿಸಬೇಕೆಂಬುದಾಗಿ ಕೇಳಿಕೊಳ್ತೇನೆ Bye. Oh. 地。 ಒಳ್ಳೆಯ ಹಾಡನ್ನು ಹಾಡಿ ದೇವರ ನಾಮವನ್ನು ಮಹಿಪಡಿಸಿರುವಂಥ ಮಕ್ಕಳೆಲ್ಲರಿಗೂ ಎಸ್ ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸಲಾಗಿದ್ದೇನೆ ಈ ಸಮಯದಲ್ಲಿ ಮತ್ತೊಂದು ಹಾಡನ್ನು ಹಾಡಲಿಕ್ಕೆ ನಮ್ಮ ಮಧ್ಯದಲ್ಲಿರುವಂಥ ಸಹೋದರಿಯರು ಸಹೋದರಿ ಮೀನಾಕ್ಷಿ ಮತ್ತು ಲಕ್ಷ್ಮಿಯವರು ಮುಂದೆ ಬಂದು ಹಾಡನ್ನು ಹಾಡಬೇಕೆಂಬುದಾಗಿ ಕೇಳಿಕೊಳ್ತಿದ್ದೇನೆ వెల్కమ్ పెళ్ళి చేసుకున్న దంపతులు పిల్లలు కావాలని అనుకున్నాను పిల్లలు అబ్బాయిలు మాత్రమే కావాలని కోరుకుంటున్నారు మరికొందరైతే ఆడపిల్లల్ని గర్భములో గుర్తించి అతమారుస్తున్నారు ఇలాంటివి చేయకుండా ఉండుటకు ఈ పాట వినగలరు bye money ஜன்மூடெ <ermo unlimitedishment> <poem Allah> <Vattly CinqueÖ ooo paying full> పురుషులకి లోకంలో స్త్రీలే గొరవతారు పుట్టిన వారందరూ పురుషులు అయితే పురుషులకి లోకంలో స్త్రీలే గొరవవుతారు ఆడ జన్మకు బ్రతికే అర్హత ఉండదు ఆడవారిని ప్రతికించి పాడండి పురుషులతో సమానముగా పోషించండి స్త్రీలు లేనిదే పురుషులు లేరని పురుషులు లేనిదే స్త్రీలు లేరని కావాలి నీకు చలికావాలి కావాలి വാലി അട ജന്മനൂ ദേന്തുക്കളൂ അട ജന്മ അസരസ ಅದ್ಭುತವಾಗಿ ಸ್ತ್ರೀ ಜನ್ಮದ ಪರಮಾರ್ಥವನ್ನು ತಿಳಿಸಿಕೊಡುವಂಥ ಅದ್ಭುತವಾದಂಥ ಹಾಡನ್ನು ಹಾಡಿ ದೇವರ ನಾಮವನ್ನು ಮಹಿಮೆ ಪಡಿಸಿರುವಂಥ ಸ್ತ್ರೀಯರಿಗೆ ಅಕ್ಕ ಅವರಿಗೆ ನಾನು ವಂದನೆಗಳನ್ನು ಸಲ್ಲಿಸೋನಾಗಿದ್ದೇನೆ ಈ ಸಮಯದಲ್ಲಿ ನಮ್ಮ ದೇವಂಥ ಬ್ರದರ್ ಸ್ಯಾಮ್ಯುಯಲ್ ಅವರ ಮುಂದೆ ಬಂದು ಒಂದು ಹಾಡನ್ನು ಹಾಡುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸಬೇಕೆಂಬುದಾಗಿ ಅವರನ್ನು ಪ್ರೀತಿಯಿಂದ ಆಹ್ವಾನಿಸೋನಾಗಿದ್ದೇನೆ ¿Cuál sirve? ¿Ah? Y viene el toro I like investment. investment.

ಇರುವರೆಗೂ ನನ್ನ ನಡೆಸಿರುವೆ ಇನ್ನು ಮುಂದೆ ನನ್ನ ನಡೆಸುವೆನಿ ಇದುವರೆಗೂ ನನ್ನ ನಡೆಸಿರುವೆ ಇನ್ನು ಮುಂದೆ ನನ್ನ ನಡೆಸುವೆ ನೀನೇ Ne Yehovah ire, na nellova ೇವಾ ಎಂದೆಂದೂ ಇರುವ ಸದಾ ಕಾಲವು ನನ್ನ ದೇವಾ ಮರಣದವರೆಗೂ ನಡೆಸುವನು ನನ್ನ ನಡೆಸುವನು ಮರಣದವರೆಗೂ ನಾಡಿಸುವನು ನನ್ನ ನಡೆಸುವನು ನಾಡಿಸುವ ಎಂದೆಂದಿಗೂ ಕೊನೆ ಬರೆಗೂ ಹೊನ್ನಾಡಿಸುವ ಎಂದೆಂದೂ ಎಂದೆಂದು கோனேvaregu onna desuvani ninaye jehova tire annalnavanodikolve ninaye jehova shamma annondege i I'm ಸತ್ಕಾರ್ಯಗಳನ್ನು ಪ್ರಾರಂಭಿಸಿದೆ ಅಂತ್ಯದವರೆಗೂ ನಡೆಸುವೆನಿ ಸತ್ ಪ್ರಾರಂಭಿಸಿದೆ ಅಂತ್ಯದವರೆಗೂ ನಡೆಸುವೆನಿ ಮುಪ್ಪಿನ ಪ್ರಾಯದಲ್ಲೂ नडसी